ದೀಪಕ್ ಮಾತುಗಳನ್ನ ಕೇಳಿ ಅಭಯ್ ಡೋರ್ ಹಾಕೋಕೆ ಹೋಗ್ತಾ ಇದ್ರೆ ಅಷ್ಟೊತ್ವರೆಗೂ ಬಾಗಿಲ ಹಿಂದೆ ನಿಂತು ದೀಪಕ್ ಪರಿಸ್ಥಿತಿಯನ್ನ ನೋಡಿ ಅಳ್ತಾ ಇದ್ದ ಧನಿಷ್ಠ ಒಂದೇ ಸಲ ಮುಂದೆ ಬಂದು, ನಾನು ದೂರ ನಿಂತು ನೋಡೋಕ್ಕೂ ಕೂಡ ಬಿಡೋದಿಲ್ವಾ ನೀವು? ಅವರು ಹೇಳಿದ ಕೂಡ್ಲೆ ಡೋರ್ ಹಾಕಿ ಬಿಡ್ತೀರಾ ಅಂತಾಳೆ ಜೋರಾಗಿ. ಅಭಯ್ ಮಾತ್ರ ಸೈಲೆಂಟ್ ಆಗಿರೋ ಅಂತ ಬೆರಳು ತೋರಿಸ್ತಾ ಇದ್ರು ಧನಿಷ್ಠ ಮಾತ್ರ ದೀಪಕ್ ಹತ್ರಕ್ಕೆ ಬಂದು ಅವನ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡು, ಹೇಗಿದ್ದೀರಾ ದೀಪಕ್ ನೀವು? ನಿಮ್ಗೆ ಹೊಡೆದಿದ್ದು ಕೂಡ ಅಭಿನೇನಾ ಅಂತ ಕೇಳ್ತಾ ಇನ್ನು ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ದೀಪಕ್ ಶಾಕ್ ಆಗಿ ಹೋಗ್ತಾನೆ ಧನಿಷ್ಠ ಹಾಗೆ ತನ್ನ ಕೈ ಹಿಡ್ಕೊಂಡಿದ್ದನ್ನ ನೋಡಿ. ದೀಪಕ್ ತಕ್ಷಣ ತನ್ನ ಕೈಯನ್ನ ಧನಿಷ್ಠ ಕೈಯಿಂದ ಬಿಡಿಸ್ಕೊಂಡು, ಏನೋ ಇದು, ಈ ಹುಡ್ಗಿನ ಯಾರೋ ಕರ್ಕೊಂಡ್ ಬರೋಕೆ ಹೇಳಿದ್ದು ನಿನಗೆ? ಅದ್ರಲ್ಲಿ ಬೇರೆ ನಾನೆಲ್ಲೋ ಟಿಕೆಟ್ ತಗೊಂಡಿರೋ ಹಾಗೆ ಹೀಗೆ ಅಳ್ತಿದಾಳಲ್ಲೋ, ಯಾಕೆ ಅಂತ ಗಾಬರಿಯಿಂದ ಕೇಳ್ತಾನೆ ದೀಪಕ್ ಅಭಯ್ಗೆ. ಸಣ್ಣಗೆ ನಗ್ತಾ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ ಅಭಯ್. ಅದನ್ನ ನೋಡಿದ ಧನಿಷ್ಠ, ಅದೇನ್ ಸರ್ ಹಾಗೆ ಹೇಳ್ತಾ ಇದ್ದೀರಾ? ನಾನು ದೀಪಕ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ ಮೇಲೆ ಅಲ್ವಾ ನೀವು ನನ್ನನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು? ಆದ್ರೆ ಈಗ ನೋಡಿದ್ರೆ ಏನು ಗೊತ್ತಿಲ್ಲ ಅಂತಿದ್ರಲ್ಲ ಅಂತ ಜೋರಾಗಿ ಹೇಳಿ ಮತ್ತೆ ದೀಪಕ್ ಕಡೆಗೆ ತಿರುಗಿ, I love you Deepak, ನೀವಂದ್ರೆ ನನಗೆ ತುಂಬಾನೇ ಇಷ್ಟ. ನೀವು ಇಲ್ಲ ಅಂದ್ರೆ ನಾನು ಬದುಕೋದೇ ಇಲ್ಲ. ನಿಮ್ಗೆ ಹೀಗಾಗಿದೆ ಅಂತ ಈಗ ತಾನೇ ಗೊತ್ತಾಯ್ತು ನನಗೆ. ಇಲ್ಲ ಅಂದಿದ್ರೆ ಆಗ್ಲೇ ಬಂದ್ಬಿಡ್ತಾ ಇದ್ದೆ ಅಂತಾಳೆ ಧನಿಷ್ಠ. ನನಗೇನು ಅರ್ಥ ಆಗ್ತಾ ಇಲ್ಲ ಅನ್ನುವಂತೆ ಅಯೋಮಯವಾಗಿ ಮುಖ ಮಾಡ್ತಾ ದೀಪಕ್ ಅಭಯ್ನ ಕೋಪದಿಂದ ನೋಡ್ತಾ ಇದ್ರೆ ಅಭಯ್ ತನ್ನ ನೋಟವನ್ನ ಬೇರೆಡೆಗೆ ತಿರುಗಿಸಿ ಒಳಗೊಳಗೆ ಒಬ್ಬೊಬ್ನೇ ನಗ್ತಾ ಇದ್ದಾನೆ. ದೀಪಕ್ನ ತಾಯಿ ಮಾತ್ರ ತಕ್ಷಣ ಧನಿಷ್ಠ ಹತ್ರಕ್ಕೆ ಬಂದು ಆಶ್ಚರ್ಯದಿಂದ, ಏನಮ್ಮ ನೀನು ನನ್ನ ಮಗನನ್ನ ಪ್ರೀತಿಸ್ತಾ ಇದೀಯಾ? ಒಳ್ಳೆ ಬಂಗಾರದ ಬೊಂಬೆ ಹಾಗೆ ಇದೆಯಾ? ಲೋ ದೀಪಕ್, ನಾನು ಫಿಕ್ಸ್ ಆಗ್ಬಿಟ್ಟೆ, ಈ ಹುಡುಗಿನೇ ನಮ್ಮ ಮನೆ ಸೊಸೆ ಅಂತ. ನಿನಗೆ ಇಷ್ಟ ಇದ್ರು ಇಲ್ದೇ ಇದ್ರು ನಿನ್ನ ಕೈ ಕಾಲು ಕಟ್ಟಿ ಆದ್ರೂ ಈ ಹುಡುಗಿ ಜೊತೆಗೆ ನಿನ್ನ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಕೈ ಕಟ್ಟಿದ್ರೆ ತಾಳಿ ಹೇಗೆ ಕಟ್ತಾರತ್ತೆ? ಬೇಕು ಅಂದ್ರೆ ಕಾಲ್ ಮಾತ್ರ ಕಟ್ಟಿ, ಆಗ ಓಡಿ ಹೋಗದೆ ಸುಮ್ಮನೆ ಇರ್ತಾರೆ ಅಂತ ಹೇಳ್ತಾಳೆ ಧನಿಷ್ಠ. ಅವರ ಮಾತುಗಳನ್ನ ಕೇಳಿ ಕೋಪ ಮಾಡ್ಕೊಂಡ ದೀಪಕ್ ಆ ಕೋಪದಿಂದಲೇ ಅಭಯ್ ಕಡೆಗೆ ನೋಡಿದ್ರೆ ಅಭಯ್ ತನ್ನ ನಗುವನ್ನ ತಡೆ ಹಿಡಿದು, ಮೊದ್ಲು ಆ ಕೆಲಸ ಮಾಡಿ ಆಂಟಿ ಅಂತಾನೆ ಜೋರಾಗಿ ನಗ್ತಾ. ಲೋ ಅಭಯ್, ನಾನೇನಾದ್ರೂ ಈಗ ಎದ್ದೇಳೋ ಪೊಸಿಷನ್ನಲ್ಲಿ ಇದ್ದಿದ್ರೆ ನೀನ್ ಕತ್ತಿಸ್ಕಿ ಬಿಡ್ತಾ ಇದ್ದೆ, ಬದುಕೊಂಡೆ ಮಗನೇ ಅಂದವನು, ಅಮ್ಮ ನಾನು ಯಾರನ್ನು ಮದುವೆ ಮಾಡ್ಕೊಳ್ಳೋದಿಲ್ಲ, ನನಗೆ ಈ ಮದುವೆ ಬೇಡ ಅಂತಾನೆ ದೀಪಕ್. ಯಾಕೋ ಬೇಡ? ಯಾರೋ ಒಬ್ಳು ಗಯ್ಯಾಳಿ ಹುಡುಗಿನ ಮದ್ವೆ ಮಾಡ್ಕೊಂಡು ಯಾರೋ ಒಬ್ಬನ ಜೀವನ ಹಾಳಾಯ್ತು ಅಂದ್ರೆ ಎಲ್ಲಾ ಹುಡುಗಿಯರು ಹಾಗೆ ಇರ್ತಾರಾ? ಅಷ್ಟಕ್ಕೆ ಮದುವೆ ಅಂದ್ರೆ ಭಯ ಪಡ್ತಾರ ಯಾರಾದ್ರೂ? ನೀನು ಏನೇ ಹೇಳಿದ್ರು ಈ ಸಲ ಮಾತ್ರ ನಾನು ನಿನ್ ಮಾತನ್ನ ಕೇಳೋದಿಲ್ಲ ದೀಪಕ್. ನಿನ್ನ ತಂದೆ ಬಂದ್ ಕೂಡ್ಲೆ ಅವರಿಗೂ ಈ ವಿಷಯನ ಹೇಳಿ ಹತ್ತಿರದಲ್ಲೇ ಇರೋ ಒಂದು ಒಳ್ಳೆ ಮುಹೂರ್ತನ ನೋಡ್ತೀನಿ ಎಂದವರು, ಏನಮ್ಮ ನಿನ್ ಮನೆಯಲ್ಲಿ ಗೊತ್ತಾ ನಿನ್ನ ಪ್ರೀತಿಯ ವಿಷಯ ಅಂತ ಧನಿಷ್ಠ ಕಡೆಗೆ ತಿರುಗಿ ಕೇಳ್ತಾರೆ ದೀಪಕ್ನ ತಾಯಿ. ಗೊತ್ತು ಅತ್ತೆ, ದೀಪಕ್ ಬಗ್ಗೆ ಹೇಳಿದ ಕೂಡ್ಲೆ ಒಪ್ಕೊಂಡ್ಬಿಟ್ರು ನಮ್ಮ ಮನೆಯಲ್ಲಿ ಎಲ್ರು ನಮ್ಮ ಪ್ರೀತಿನ ಅಂತ ನಾಚಿಕೆ ಪಡ್ತಾ ಹೇಳ್ತಾಳೆ ಧನಿಷ್ಠ. ನಮ್ ಪ್ರೀತಿನ? ನಾನ್ ಯಾವಾಗ ಒಪ್ಕೊಂಡೆ ನಿನ್ ಪ್ರೀತಿನ ಅಂತ ಕೇಳ್ತಾನೆ ದೀಪಕ್. ಇನ್ನು ನಿನಗೆ ಅರ್ಥ ಆಗ್ತಾ ಇಲ್ವೇನೋ, ನಿನ್ ಕೈಯಲ್ಲಿ ಇನ್ನೇನೂ ಉಳಿದಿಲ್ಲ, ಎಲ್ಲ ನಿನ್ನ ಅಮ್ಮನ ಕೈಯಲ್ಲೇ ಇದೆ. ಇನ್ನು ನಿನ್ನ ಒಪಿನಿಯನ್ ಯಾರು ಕೇಳ್ತಾರೆ? ಸುಮ್ಮನೆ ಮದ್ವೆ ಆಗೋದ್ರ ಬಗ್ಗೆ ಫಿಕ್ಸ್ ಆಗಿ ಹೋಗು. ನೀನು ಬೆಡ್ ಮೇಲಿಂದ ಏಳ್ದೇ ಇದ್ರೂ ನಿನ್ನ ಮದುವೆ ಮಾತ್ರ ನಿಲ್ಲೋದಿಲ್ಲ. ಹಾಗಾಗಿ ಹ್ಯಾಪಿಯಾಗಿ ರಿಲ್ಯಾಕ್ಸ್ ಆಗಿ ರೆಸ್ಟ್ ಮಾಡು ಅಂತಾನೆ ಅಭಯ್. ಅಯ್ಯೋ, ಈ ಘೋರ ದುರಂತವನ್ನ ತಡೆಯೋರು ಯಾರೂ ಇಲ್ವಾ ಅಂತಾನೆ ದೀಪಕ್. ಘೋರ ದುರಂತ ಅಂತೆ, ಬಾಯಿ ಮುಚ್ಚ ಸಾಕು. ಶುಭ ಸುದ್ದಿ ಬಗ್ಗೆ ನಾವು ಮಾತಾಡ್ತಾ ಇದ್ರೆ ಘೋರ ಅಂತೆ ಇವನಿಗೆ. ಆದ್ರೂ ನಿನ್ನಂತವನನ್ನ ಈ ಹುಡುಗಿ ಇಷ್ಟಪಟ್ಟಿರೋದೇ ಹೆಚ್ಚು. ನೀನು ಹುಡುಗಿಯರ್ನೆಲ್ಲ ದೂರ ಇಟ್ರೆ ಆ ದೇವ್ರು ನೋಡಿದ್ಯಾ ಎಷ್ಟು ವಿಚಿತ್ರವಾಗಿ ನಿನಗೆ ಈ ಹುಡುಗಿ ಜೊತೆಗೆ ಮದ್ವೆ ನಿಶ್ಚಯ ಮಾಡಿದಾನೆ. ಏನೇನೋ ಹುಚ್ಚು ಆಲೋಚನೆಗಳನ್ನ ಮಾಡದೆ ಮರ್ಯಾದೆಯಿಂದ ಮದ್ವೆ ಆಗು ಅಂತ ದೀಪಕ್ನ ತಾಯಿ ಹೇಳ್ತಾ ಇದ್ರೆ ದೀಪಕ್ ಮಾತ್ರ ಕೋಪದಿಂದ ಧನಿಷ್ಠಾನ ನೋಡ್ತಾ ಇದ್ದಾನೆ. ಧನಿಷ್ಠ ಇನ್ನೂ ಸ್ವಲ್ಪ ಹೊತ್ತು ದೀಪಕ್ ಜೊತೆಗೆ ಇರ್ತೀನಿ ಅಂತ ಹೇಳಿದ್ರಿಂದ ಅಭಯ್ ಕೂಡ ಅಲ್ಲೇ ಇರ್ತಾನೆ. ಆದ್ರೆ ಅವನ ಮನಸ್ಸು ಮಾತ್ರ ಆರಾಧ್ಯ ಹರ್ಷ್ ಸುತ್ತಲೇ ಇದೆ. ಆರಾಧ್ಯ ಕೂಡ ಅಷ್ಟೆ, ಇದಕ್ಕೂ ಮೊದಲು ಹೇಗಿದ್ಲೋ ಗೊತ್ತಿಲ್ಲ, ಈಗ ಮಾತ್ರ ಅಭಯ್ ತನ್ನ ಪಕ್ಕದಲ್ಲಿ ಇಲ್ಲ ಅಂದ್ರೆ ಏನೋ ಒಂದು ರೀತಿಯ ಬೇಸರ ಅನ್ಸತ್ತೆ ಅವಳಿಗೆ. ಅದೇ ಅಭಯ್ ಅವಳ ಪಕ್ಕದಲ್ಲಿ ಇದ್ರೆ ಒಂದು ದೊಡ್ಡ ಶಕ್ತಿಯೇ ತನ್ನ ಜೊತೆ ಇದೆ ಅನ್ಸತ್ತೆ. ಆದ್ರೆ ಹಾಸ್ಪಿಟಲಿಂದ ಬಂದಾಗ ಯಾಕೆ ಅಭಯ್ ಡಲ್ಲಾಗಿದ್ದ ಅನ್ನೋದು ಮಾತ್ರ ಅರ್ಥ ಆಗೋದಿಲ್ಲ ಆರಾಧ್ಯಗೆ. ಒಂದ್ ವೇಳೆ ಅಭಿನ ಏನಾದ್ರೂ ಭೇಟಿ ಮಾಡದ್ನಾ, ಮತ್ತೆ ಅಭಿ ಏನಾದ್ರೂ ಹೇಳದ್ನಾ, ಇಲ್ಲಾಂದ್ರೆ ನನ್ ಬಗ್ಗೆ ಮೊಂಡನ್ ಹಾಗೆ ಮತ್ತೇನಾದ್ರೂ ಡಿಸಿಷನ್ ತಗೊಂಡಿದ್ದಾನಾ? ಒಂದ್ ವೇಳೆ ಅಭಯ್ ಹಾಗೆ ಇರೋದಕ್ಕೆ ಅದೇ ಏನಾದ್ರೂ ಕಾರಣ ಆಗಿರಬಹುದಾ ಅಂತ ಆಲೋಚಿಸ್ತಾ ಇದ್ದಾಳೆ ಆರಾಧ್ಯ. ಸೀತಮ್ಮ ಕೈಯಲ್ಲಿ ಆರಾಧ್ಯ ಫ್ರೆಂಡ್ಸ್ ಎಲ್ರಿಗೂ ಸ್ನ್ಯಾಕ್ಸ್ ರೆಡಿ ಮಾಡಿಸಿ ಕೊಡ್ತಾರೆ ಕೃಷ್ಣವೇಣಿ ಅವರು. ಹರ್ಷ್ ಮಾತ್ರ ಪುಟ್ಟ ಹೆಜ್ಜೆಗಳನ್ನ ಇಟ್ಟು ಹಾಲ್ ತುಂಬಾ ಓಡಾಡ್ತಾ ಇದ್ದಾನೆ. ಆಟ ಆಡ್ತಿರೋ ಹರ್ಷ್ ಮೇಲೆ ಬೀಳುತ್ತೆ ಆರಾಧ್ಯ ನೋಟ. ಮನದಲ್ಲೇ ನಿನ್ನ ಡ್ಯಾಡಿ ಎಷ್ಟು ಗ್ರೇಟ್ ಅಲ್ವಾ ಹರ್ಷ್, ನಿನ್ನನ್ನ ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾರೆ. ಇನ್ನು ತೀರ್ಕೊಂಡಿರೋ ನಿನ್ನ ಅಮ್ಮನ ನೆನಪುಗಳಲ್ಲೇ ಬದುಕ್ತಾ ಇದ್ದಾರೆ.
ನನ್ನಲ್ಲಿ ಅವರನ್ನ ಕಾಣ್ತಾ ಪ್ರೀತಿಯಿಂದ ಇದ್ದಾರೆ. ಹಾಗಿರುವಾಗ ನಾಳೆ ದಿನ ಅಭಿಗೆ ನಿನ್ ಬಗ್ಗೆ ತಿಳಿದ್ರೆ ಹೇಗೆ ರಿಯಾಕ್ಟ್ ಆಗ್ತಾನೋ ಆ ಅಭಿ. ಹರ್ಷ್, ನಿನ್ನ ಡ್ಯಾಡಿ ನಿನ್ನಿಂದಲೇ ಇನ್ನೂ ಬದುಕಿದ್ದಾರೆ. ಒಂದು ವೇಳೆ ಆ ಅಭಿಯಿಂದ ನೀನು ನಿನ್ನ ಡ್ಯಾಡಿಯಿಂದ ದೂರ ಆದ್ರೆ ನಿನ್ನ ಡ್ಯಾಡಿ ಪರಿಸ್ಥಿತಿ ಏನು? ಆ ಪರಿಸ್ಥಿತಿ ಬರೋಕೆ ಬಿಡಬಾರ್ದು. ನಾವೆಲ್ಲರೂ ಒಟ್ಟಿಗೆ ಎಲ್ಲಾದ್ರೂ ದೂರ ಹೋಗಿ ಬಿಡೋಣ ಅಂತ ಹೀಗೆ ಏನೇನೋ ಮನದಲ್ಲೇ ಆಲೋಚಿಸ್ತಾ ಇದ್ದಾಳೆ ಆರಾಧ್ಯ. ಸ್ವಲ್ಪ ಸಮಯದ ನಂತರ ಅಭಯ್ ಹಾಗೆ ಧನಿಷ್ಠ ಬಂದಿದ್ರಿಂದ ಆರಾಧ್ಯ ಫ್ರೆಂಡ್ಸ್ ಎಲ್ರೂ ಅವಳಿಗೆ ಬಾಯ್ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ದೀಪಕ್ ಈಗ ಹೇಗಿದ್ದಾರೆ ಅಭಯ್ ಅಂತ ಕೇಳ್ತಾಳೆ ಆರಾಧ್ಯ. ಸಣ್ಣದಾಗಿ ನಿಟ್ಟುಸಿರು ಬಿಟ್ಟ ಅಭಯ್, ಆ ಅಭಿ ನನ್ನ ಮೇಲಿರೋ ಕೋಪವನ್ನೆಲ್ಲ ದೀಪಕ್ ಮೇಲೆ ತೋರಿಸಿದಾನೆ. ರಿಕವರಿ ಆಗೋದಕ್ಕೆ ಇನ್ನೂ ಸ್ವಲ್ಪ ದಿನಗಳು ಬೇಕು. ಅಫ್ಕೋರ್ಸ್ ನಾನು ಕೂಡ ಅಭಿಗೆ ಅಷ್ಟೇ ಹೊಡೆದಿದ್ದೀನಿ ಅನ್ಕೋ, ಆದರೂ ಅವನಿಗೆ ಇನ್ನೂ ಹೊಡಿಬೇಕು ಅನ್ನಿಸ್ತಾ ಇದೆ ನನಗೆ. ಅವನು ಮಾಡೋ ಕೆಲಸಗಳೇ ಹಾಗಿರುತ್ತೆ. ಅಷ್ಟು ಕೋಪ ಬರುತ್ತೆ ನನಗೆ ಅವನ ಮೇಲೆ. ಎಷ್ಟು ಅಂದ್ರೆ ಅದನ್ನ ಬಾಯಲ್ಲಿ ಹೇಳೋಕ್ಕಾಗೋದಿಲ್ಲ. ಖಂಡಿತ ಅವನನ್ನ ಮೇಲೆ ಕಳಿಸ್ಬಿಡ್ತೀನಿ ಯಾವತ್ತೋ ಒಂದು ದಿನ. ಅವನು ಬದಲಾಗದೆ ಇದ್ರೆ ಖಂಡಿತ ನನ್ನ ಕೈಯಲ್ಲೇ ಅವನ ಸಾವು ಅಂತ ಆವೇಶದಿಂದ ಹೇಳ್ತಾನೆ ಅಭಯ್. ಕೂಲ್ ಅಭಯ್, ಅಭಿಗೆ ಎಷ್ಟೇ ವಾರ್ನಿಂಗ್ ಕೊಟ್ರು ಹೊಡೆದ್ರು ಅವನು ಬದಲಾಗೋದಿಲ್ಲ. ಬಾಯಲ್ಲಿ ಹೇಳಿದ್ರು ಕೈಯಲ್ಲೇ ಹೇಳಿದ್ರು ಕೇಳೋ ಸ್ಟೇಜ್ನ ಅವನು ದಾಟಿ ಹೋಗಿದ್ದಾನೆ. ಇನ್ನು ಏನೇ ಮಾಡಿದ್ರು ಅವನಷ್ಟಕ್ಕೆ ಅವನೇ ರಿಯಲೈಸ್ ಆಗಬೇಕು ಅಷ್ಟೆ. ನಮ್ಮ ಕೈಯಲ್ಲಿ ಏನೂ ಇಲ್ಲ ಅಭಯ್. ನಾವು ಹರ್ಷ್ನ ಅಭಿಯಿಂದ ಕಾಪಾಡ್ಕೊಳ್ಬೇಕು ಅಂತಾಳೆ ಆರಾಧ್ಯ. ಆರಾಧ್ಯ ಕಡೆಗೆ ನೋಡ್ತಾನೆ ಅಭಯ್. ಹರ್ಷ್ನ ನೀನು ಬೆಳೆಸಿದ ಮಾತ್ರಕ್ಕೆ ಅವನಿಗೆ ನಿನ್ನ ಹೋಲಿಕೆಗಳು ಬರೋದಿಲ್ಲ ಅಭಯ್. ಹರ್ಷಲ್ಲಿ ಈಗೀಗ ಅಭಿಯ ರೂಪುರೇಖೆಗಳು ಕಾಣ್ತಾ ಇವೆ ಅಂತಾಳೆ ಆರಾಧ್ಯ ಹರ್ಷ್ ಕಡೆಗೆ ನೋಡ್ತಾ. ನನಗೂ ಗೊತ್ತು ಆರು, ಅದಕ್ಕೆ ಅಪ್ಪ ಅಮ್ಮನ ಜೊತೆಗೆ ಮಾತಾಡಿ ನಾವು ಈ ಅಭಿಯಿಂದ ದೂರ ಹೋಗ್ಬೇಕು ಅಂದ್ಕೊಳ್ತಾ ಇದ್ದೀನಿ. ಆದ್ರೆ ಇಲ್ಲಿ ಬಿಸ್ನೆಸ್, ಇನ್ನು ಅಪ್ಪ ಅಮ್ಮ ಏನಂತ ಆಲೋಚಿಸ್ತಾರೋ ಅಂತ ಸುಮ್ಮನೆ ಆಗಿದ್ದೀನಿ. ಆ್ಯಂಡ್ ಹರ್ಷ್ ನನ್ನ ಮಗ ಅಲ್ಲ ಅನ್ನೋದು ತಿಳಿದ್ರೆ ಅದನ್ನ ಹೇಗೆ ತಗೋತಾರೋ ಇವರು. ಇಷ್ಟು ದಿನ ಹರ್ಷ್ ನಮ್ಮದೇ ರಕ್ತ ಅಂತ ಅಂದುಕೊಂಡಿದ್ದವರಿಗೆ ಸಡನ್ ಆಗಿ ಇವನು ತಮ್ಮ ಮೊಮ್ಮಗ ಅಲ್ಲ ಅಂತ ತಿಳಿದ್ರೆ ಹೇಗೆ ರಿಯಾಕ್ಟ್ ಆಗ್ತಾರೋ ಅಂತ ಭಯ ಆಗ್ತಿದೆ ಆರು ನನಗೆ ಅಂತಾನೆ ಅಭಯ್.
ಆರಾಧ್ಯ ಕೂಡ ಡಲ್ ಆಗಿ ಹೋಗ್ತಾಳೆ ಆ ಆಲೋಚನೆಗಳಿಂದ. ನಿಜಾನೇ ಅಭಯ್, ಅತ್ತೆ ಮಾವ ಆ ಅಭಿನ ನೋಡಿಲ್ಲ, ಹಾಗಾಗಿ ಅವರಿಗೆ ಯಾವುದೇ ರೀತಿಯ ಅನುಮಾನ ಬಂದಿಲ್ಲ. ಒಂದ್ ವೇಳೆ ಅವ್ರೇನಾದ್ರೂ ಅಭಿನ ನೋಡಿದ್ರೆ ಹರ್ಷ್ನ ಅಭಿಗೆ ಹೋಲಿಕೆ ಮಾಡ್ತಾ ಇದ್ರು. ಈಗ ಅಭಿ ಹಾಸ್ಪಿಟಲಲ್ಲಿ ಇರೋದ್ರಿಂದ ಪರವಾಗಿಲ್ಲ, ಆದ್ರೆ ಅವನು ಡಿಸ್ಚಾರ್ಜ್ ಆದ್ಮೇಲೆ ಅವನ ಸೈಕೋ ಬ್ರೈನ್ ಹೇಗೆ ಕೆಲಸ ಮಾಡುತ್ತೋ ಅದು ಗೊತ್ತಿಲ್ಲ, ಮತ್ತೇನು ಮಾಡ್ತಾನೋ ಅಂತ ಭಯ ಆಗ್ತಿದೆ ಅಭಯ್ ಅಂತಾಳೆ ಆರಾಧ್ಯ. ಅಷ್ಟ್ರಲ್ಲೇ ಏನಪ್ಪಾ ಗಂಡ ಹೆಂಡತಿ ಸೇರ್ಕೊಂಡು ಅಷ್ಟೊಂದು ಡೀಪ್ ಡಿಸ್ಕಷನ್ ಅಲ್ಲಿ ಮುಳುಗ್ ಹೋಗಿದ್ದೀರಾ, ತಗೊಳ್ಳಿ ಈ ಪಕೋಡ ತಿಂತ ನಿಮ್ ಡಿಸ್ಕಷನ್ ಮುಂದುವರ್ಸಿ ಅಂತ ಕೊಡ್ತಾರೆ ಕೃಷ್ಣವೇಣಿ ಅವರು. ಇಬ್ರು ನಕ್ಕು ಪಕೋಡ ಇಸ್ಕೊಂತಾರೆ. ಇಬ್ಬರನ್ನ ಒಟ್ಟಿಗೆ ಸೇರಿಸಿ ಮಾತಾಡಿದ್ರು ಕೂಡ ಅಭಯ್ ಮಾಮೂಲಾಗೆ ಇರೋದನ್ನ ನೋಡಿ, ಅಭಯ್ ನೀವಿಬ್ರು ಒಟ್ಟಿಗೆ ಸಂತೋಷವಾಗಿ ಇರೋದು ನನಗೆ ತುಂಬಾ ಸಂತೋಷ ಆಗಿದೆ ಕಣೋ. ನೀನು ಮೊದಲಿನ ಹಾಗೆ ಆರಾಧ್ಯನ ಕಂಡ್ರೆ ಕೋಪ ಮಾಡ್ಕೊಳ್ತಾ ಇಲ್ಲ. ನಿನ್ನಲ್ಲಿ ಆಗಿರೋ ಈ ಬದಲಾವಣೆಯನ್ನ ನೋಡ್ತಾ ಇದ್ರೆ ನಾನು ಮತ್ತೆ ನಿನ್ನ ಡ್ಯಾಡಿ ಎಷ್ಟು ಸಂತೋಷ ಪಡ್ತಾ ಇದೀವಿ ಗೊತ್ತಾ? ನಿನ್ನ ಡ್ಯಾಡಿ ಅಂತೂ ನಿನ್ನ ಈ ಬದಲಾವಣೆಗೆ ಆರಾಧ್ಯನೇ ಕಾರಣ ಅಂತ, ಆರಾಧ್ಯ ನಮ್ಮ ಮನೆಗೆ ಸೊಸೆಯಾಗಿ ಬಂದಿದ್ದು ನಮ್ಮ ಅದೃಷ್ಟ ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಅದು ನಿಜ ಕೂಡ ಅಂತಾರೆ ಕೃಷ್ಣವೇಣಿ ಅವರು. ಆ ಮಾತುಗಳನ್ನ ಕೇಳಿ ಅಭಯ್ ಆರಾಧ್ಯ ಕಡೆಗೆ ಓರೆಗಣ್ಣಲ್ಲಿ ನೋಡಿ ನಿಧಾನವಾಗಿ ಅವಳಿಗೆ ಮಾತ್ರ ಕಾಣೋ ಹಾಗೆ ಕಣ್ಣು ಹೊಡೆದ ಕೂಡ್ಲೆ ಆರಾಧ್ಯ ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ. ಅಭಯ್, ಹೇಗಿದ್ರು ನೀವಿಬ್ರು ಚೆನ್ನಾಗೇ ಇದ್ದೀರಾ ಅಲ್ವಾ? ಹಾಗಾಗಿ ನಡಿಬೇಕಾಗಿರೋ ಮೊದಲ ಕಾರ್ಯವನ್ನ ನಿಮ್ಮ ಕೈಯಿಂದ ನೆರವೇರ್ಸೋಣ ಅಂತ, ನಂತರ ನಿಮ್ಮ ಹೊಸ ಜೀವನವನ್ನ ಪ್ರಾರಂಭ ಮಾಡಿ ಅಂತ ಕೃಷ್ಣವೇಣಿ ಅವರು ಹೇಳ್ತಾ ಇದ್ರೆ, ಅಮ್ಮ ಅದೆಲ್ಲ ಈಗ್ಲೇ ಬೇಡ, ನೀನು ಈಗ್ಲೇ ಆ ಥರ ಪ್ಲ್ಯಾನ್ಗಳನ್ನೆಲ್ಲ ಮಾಡೋಕ್ ಹೋಗ್ಬೇಡ. ಆರಾಧ್ಯ ಇನ್ನೂ ಸ್ವಲ್ಪ ಹುಷಾರಾಗ್ಬೇಕು, ಆ ನಂತರ ನೀವು ಏನೇ ಹೇಳಿದ್ರೂ ನಾನು ಅದಕ್ಕೆ ವಿರೋಧಿಸೋದಿಲ್ಲ ಅಂತಾನೆ ಅಭಯ್. ನನಗೂ ಏನೂ ತೊಂದರೆ ಇಲ್ಲ ಕಣೋ, ಆದ್ರೆ ನೀನು ಮತ್ತೆ ಆರಾಧ್ಯ ಒಟ್ಟಿಗೆ ಚೆನ್ನಾಗಿದ್ದೀರಾ ಅಂತ ಎಲ್ರಿಗೂ ತಿಳಿಬೇಕು. ಅದಕ್ಕೆ ದೇವರ ವ್ರತವನ್ನ ಎಲ್ಲ ಸಂಬಂಧಿಕರನ್ನ ಕರೆದು ಅವ್ರ ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ನಿನ್ ಬಗ್ಗೆ ಎಲ್ರೂ ಹೇಗ್ ಮಾತಾಡ್ತಾರೆ ಅನ್ನೋದು ನಿನಗೂ ಗೊತ್ತು ಅಲ್ವಾ? ಹಾಗಾಗಿ ಪೂಜೆಯ ದಿನ ನೀವಿಬ್ರು ಒಟ್ಟಿಗೆ ಇರೋದನ್ನ ಎಲ್ರೂ ನೋಡಿ ನಿನ್ನ ಮೇಲಿರೋ ಕೆಟ್ಟ ಒಪಿನಿಯನ್ ಸ್ವಲ್ಪನಾದ್ರೂ ಕಡಿಮೆ ಆಗುತ್ತೇನೋ ಅನ್ನೋದು ನನ್ನ ಅಭಿಪ್ರಾಯ ಅಂತಾರೆ ಕೃಷ್ಣವೇಣಿ ಅವರು. ಅತ್ತೆ, ಈ ಸಮಾಜ ಅಭಯ್ ಬಗ್ಗೆ ಏನ್ ಅನ್ಕೊಂಡ್ರು ಅದು ನನಗೆ ಅನಾವಶ್ಯಕ. ಯಾಕಂದ್ರೆ ಅಭಯ್ ಹೇಗೆ ಅನ್ನೋದು ನನಗ್ ಗೊತ್ತು. ಹಾಗಿರುವಾಗ ಈ ಸಮಾಜದ ಒಪಿನಿಯನ್ ಹೇಗಿದ್ರೆ ಏನಾದ್ರೂ ನಮಗೇನು ಹೇಳಿ?
ನಾವು ನಮ್ಮ ಸುತ್ತ ಇರೋ ಎಲ್ರಿಗೂ ಇಷ್ಟ ಆಗ್ಬೇಕು ಅಂತ ಏನೂ ಇಲ್ಲ. ನಮ್ಮನ್ನ ಇಷ್ಟಪಡೋರಿಗೆ ನಾವು ಇಷ್ಟ ಆದ್ರೆ ಸಾಕು. ಪೂಜೆ ದಿನ ಅಭಯ್ ನನ್ ಜೊತೆಗೆ ಸಂತೋಷದಿಂದ ಇದ್ರೆ ಅವರ ಮೇಲಿರೋ ಅಪವಾದ ಹೋಗುತ್ತೋ ಇಲ್ವೋ, ಆದ್ರೆ ಖಚಿತವಾಗಿ ವ್ಯಂಗ್ಯವಾಗಿ ಮಾತಾಡೋ ಜನಗಳು ಮಾತ್ರ ಏನಾದ್ರೂ ಒಂದು ಮಾತಾಡೇ ಮಾತಾಡ್ತಾರೆ. ಹಾಗಾಗಿ ನಾವು ಈ ಸಮಾಜ ಏನನ್ನುತ್ತೋ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನಮ್ಗೆ ಇಷ್ಟ ಬಂದ ಹಾಗೆ ಇರಬೇಕು ಅಂತಾಳೆ ಆರಾಧ್ಯ. ಆರಾಧ್ಯ ಮಾತನ್ನ ಕೇಳಿದ ಕೃಷ್ಣವೇಣಿಯವರು ಅವಳ ತಲೆಯನ್ನ ನೇವರಿಸ್ತಾ, ಅದಕ್ಕೆ ಅಲ್ವಾ ನಿನ್ನನ್ನ ನಮ್ಮ ಮನೆ ಸೊಸೆಯನ್ನಾಗಿ ಮಾಡ್ಕೊಂಡಿದ್ದು. ನಿನ್ನನ್ನ ಬಿಟ್ಟು ಅವನನ್ನ ಮತ್ಯಾರು ಇಷ್ಟು ಅರ್ಥ ಮಾಡ್ಕೊಳ್ಳಿಲ್ಲ ಆರಾಧ್ಯ. ಯಾರೋ ಯಾಕೆ, ನಾವು ಕೂಡ ಅಂತ ಇದ್ದವರು. ಅದೆಲ್ಲವನ್ನ ಬಿಡು, ಸರಿ, ಆರಾಧ್ಯ ಹುಷಾರಾದ ಕೂಡ್ಲೆ ವ್ರತವನ್ನ ಏರ್ಪಾಟ್ ಮಾಡೋಣ ಅಂತ ಹೇಳ್ತಾರೆ ಕೃಷ್ಣವೇಣಿ ಅವರು. ನಂತರ ಗೋಪಿನಾಥ್ ಅವರು ಆಫೀಸಿನಿಂದ ಬಂದಾಗ ಅವ್ರ ಜೊತೆಗೆ ಕೂಡ ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿ ನಂತರ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾರೆ. ಆ ನಂತರ ಕೃಷ್ಣವೇಣಿ ಅವರು ಹೋಗಿ ಮಲ್ಕೋತಾರೆ. ಹರ್ಷ್ನ ಆರಾಧ್ಯ ತನ್ನ ಹತ್ರವೇ ಇಟ್ಕೋತಾಳೆ, ತನ್ನ ಜೊತೆಗೆ ಮಲಗಿಸ್ಕೊಳ್ತೀನಿ ಅಂತ. ಹರ್ಷ್ ಮಲಗಿದ ಕೂಡ್ಲೆ ಅಭಯ್ ಕೂಡ ಮಲ್ಗೋಕೆ ಹೋಗ್ತಾ ಇದ್ರೆ ಆರಾಧ್ಯ ಅಭಯ್ ಕೈ ಹಿಡ್ಕೊಂಡು ಬಾಲ್ಕನಿಗೆ ಎಳ್ಕೊಂಡು ಹೋಗ್ತಾಳೆ. ಹೇಯ್ ಆರು, ಏನಿದು ಈ ಟೈಮಲ್ಲಿ ಇಲ್ಲಿಗ್ಯಾಕೆ ಅಂತ ಕೇಳ್ತಾ ಇರೋ ಅಭಯ್ನ ಸೈಲೆಂಟ್ ಆಗಿ ಇರು ಅಂತ ಹೇಳಿ ತುಟಿಯ ಮೇಲೆ ಬೆರಳಿಟ್ಟು ತೋರಿಸ್ತಾಳೆ ಆರಾಧ್ಯ. ಹಾಗಾಗಿ ಮತ್ತೇನು ಮಾತಾಡದೆ ಮೌನವಾಗಿ ಆರಾಧ್ಯ ಹಿಂದೆ ಹೋಗ್ತಾನೆ ಅಭಯ್. ಬಾಲ್ಕನಿಗೆ ಹೋದ್ ಕೂಡ್ಲೆ ಅಭಯ್, ನಾನು ನಿನ್ ಜೊತೆಗೆ ಮಾತಾಡ್ಬೇಕು, ಅದಕ್ಕೆ ಕರ್ಕೊಂಡ್ ಬಂದೆ. ರೂಮ್ ಒಳಗಡೆ ಮಾತಾಡಿದ್ರೆ ಹರ್ಷ್ಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ತಾಳೆ ಆರಾಧ್ಯ. ಏನ್ ಮಾತಾಡ್ಬೇಕು ಅಂತ ಕೇಳ್ತಾನೆ ಅಭಯ್ ಕೈ ಕಟ್ಕೊಂಡು ಗೋಡೆಗೆ ಒರಗಿ ನಿಂತು. ಮಾತಾಡೋದಲ್ಲ, ಕೇಳ್ಬೇಕು. ನನಗೆ ಕೆಲವೊಂದು ಡೌಟ್ಸ್ ಇದೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಮಲ್ಕೋ ಅಂತ ಹೇಳ್ತಾಳೆ ಆರಾಧ್ಯ ಸ್ವಲ್ಪ ಗಟ್ಟಿಯಾಗಿ. ಯಾಕೆ ಅರಚ್ತಾ ಇದೆಯಾ ಆರು? ಅಷ್ಟಕ್ಕೂ ಈಗ ನಾನು ಅದು ಯಾವ ದೊಡ್ಡ ಸತ್ಯವನ್ನ ನಿನ್ನಿಂದ ಮುಚ್ಚಿಟ್ಟಿದ್ದೀನಿ? ಸರಿ, ಅದೇನ್ ಡೌಟ್ಸ್ ಇದೆ ಕೇಳು ಅಂತಾನೆ ಅಭಯ್. ನಾನು ಕೇಳಿದ್ಮೇಲೆ ಏನೇನೋ ಹೇಳಿ ತಪ್ಪಿಸ್ಕೊಳ್ಬಾರ್ದು. ನನಗೆ ಸರಿಯಾದ ಉತ್ತರವನ್ನ ಕೊಡದೆ ನೀನು ಮಲ್ಕೊಂಡ್ರೆ ನಾನು ಖಂಡಿತ ನಿನ್ನನ್ನ ಮಲ್ಗೋಕ್ ಬಿಡೋದಿಲ್ಲ ಅಂತಾಳೆ ಆರಾಧ್ಯ. ಸರಿ ಆಯ್ತು ಆರು, ಮೊದ್ಲು ಅದೇನು ಅಂತ ಕೇಳು ಅಂತಾನೆ ಅಭಯ್. ನಿನಗೆ ನಾನು ಮದುವೆಗೆ ಮೊದಲೇ ಗೊತ್ತಾ ಅಂತ ಕೇಳ್ತಾಳೆ ಆರಾಧ್ಯ ಅಭಯ್ನನ್ನೇ ನೋಡ್ತಾ.
ಈಗ ಅದೆಲ್ಲ ಯಾಕೆ ಅಂತ ಮಾತನ್ನ ಮರೆಸೋ ಪ್ರಯತ್ನ ಮಾಡ್ತಾನೆ ಅಭಯ್. ಆದ್ರೆ ಆರಾಧ್ಯ ಮಾತ್ರ ಇದನ್ನೇ ಬೇಡ ಅಂತ ಹೇಳಿದ್ದು. ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು ಅಭಯ್, ಮದುವೆಗೆ ಮೊದಲೇ ನಾನು ನಿನಗೆ ಗೊತ್ತಿತ್ತಾ ಅಂತ ಕೇಳ್ತಾಳೆ ಮತ್ತೊಮ್ಮೆ ಆರಾಧ್ಯ. ಅಭಯ್ ಆರಾಧ್ಯನೇ ಪ್ರೀತಿಯಿಂದ ನೋಡ್ತಾ ಹೌದು ಗೊತ್ತಿತ್ತು ಅಂತಾನೆ. ಆ ಮಾತನ್ನ ಕೇಳಿ ಶಾಕ್ ಆಗಿ ಹೋಗ್ತಾಳೆ ಆರಾಧ್ಯ. ಅಭಾ, ಆ ವಿಷಯನ ಬಿಡು ಆರು, ಮೊದ್ಲು ಬಾ ಮಲ್ಗೋಣ, ನನಗೆ ನಿದ್ರೆ ಬರ್ತಾ ಇದೆ, ನಾಳೆ ನಾನು ಬೇಗನೆ ಆಫೀಸಿಗೆ ಹೋಗ್ಬೇಕು ಅಂತ ಹೇಳ್ತಾ ಆರಾಧ್ಯ ಕೈಯನ್ನ ಹಿಡ್ಕೊಂಡು ರೂಮ್ ಒಳಗಡೆಗೆ ಅಭಯ್ ಹೋಗ್ತಾ ಇದ್ರೆ, ಮೊದ್ಲು ಹೇಳು ಅಭಯ್ ಅಂತ ಅಲ್ಲೇ ನಿಲ್ತಾಳೆ ಆರಾಧ್ಯ. ಅಭಯ್ ಆರಾಧ್ಯನ ತನ್ನ ಹತ್ತಿರಕ್ಕೆ ಎಳ್ಕೊಂಡು, ಅದೆಲ್ಲ ದೊಡ್ಡ ಕತೆ, ಈಗ ಹೇಳೋಕ್ ಶುರು ಮಾಡಿದ್ರೆ ಅದು ಮುಗಿಯೋ ಅಷ್ಟರಲ್ಲಿ ಬೆಳಗಾಗತ್ತೆ, ಹಾಗಾಗಿ ಇನ್ನೊಂದು ಸಲ ಖಂಡಿತ ಹೇಳ್ತೀನಿ, ನನ್ನ ಮುದ್ದುಗುಮ್ಮ ನಾನು ಹೇಳಿದ ಹಾಗೆ ಕೇಳುತ್ತಲ್ವಾ ಅಂತ ಅಭಯ್ ಆರಾಧ್ಯ ತುಟಿಗಳನ್ನೇ ನೋಡ್ತಾ ರೊಮ್ಯಾಂಟಿಕ್ ಆಗಿ ಕೇಳ್ತಾ ಇದ್ರೆ ಆರಾಧ್ಯ ಅಷ್ಟಕ್ಕೆ ತಡಬಡಿಸ್ತಾ ಅಭಯ್ನಿಂದ ಸ್ವಲ್ಪ ದೂರಕ್ಕೆ ಜರುಗ್ತಾಳೆ. ಅಭಯ್ ಅವಳನ್ನ ಮತ್ತಷ್ಟು ಹತ್ತಿರಕ್ಕೆ ಸೆಳ್ಕೊಂಡು, ನನ್ನಿಂದ ದೂರ ಹೋಗ್ಬೇಡ ಆರು, ನಮ್ಮಿಬ್ಬರ ನಡುವೆ ಇಷ್ಟು ದೂರವನ್ನ ಕೂಡ ನಾನು ಸಹಿಸೋದಿಲ್ಲ ಅಂತ ಹೇಳ್ತಾ ಆರಾಧ್ಯನ ತಬ್ಬಿಕೊಳ್ತಾನೆ ಅಭಯ್. ಕತೆ ಮುಂದುವರಿಯತ್ತೆ. ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಜೊತೆಗೆ ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.